ಸಿನಿಮಾ ಹೊಸ ತರ ಸಿನಿಮಾ, ಹಾಡುಗಳು ಫೈಟ್ಗಳೆಲ್ಲ ಚೆನ್ನಾಗಿದೆ, ಸ್ಟೋರಿ ಇದೆ, ಜೊತೆಗೆ ಇದು ಕಾಮಿಡಿ ಇದೆ ಸರ್. ಪೈಸಾ ಟು ಪೈಸಾ ವಸೂಲು ಅಂತ ಹೇಳ್ಬೋದು ಸಿನಿಮಾ, ಅಷ್ಟು ಚೆನ್ನಾಗಿದೆ.
ಹೀರೋ ಹೇಗೆ ಮಾಡಿದ್ದಾರೆ?
ಹೀರೋ ಹೊಸ ಹೀರೋ, ಅದು ಪರವಾಗಿಲ್ಲ, ಸ್ಟೋರಿ ಇದೆ, ಅದು ಕೊಟ್ಟಿರೋ ದುಡ್ಡಿಗೇನು ತೊಂದರೆ ಇಲ್ಲ, ಅದು ನೋಡ್ಬೋದು ಒಂದ್ಸಾರಿ ಸಿನಿಮಾ ಚೆನ್ನಾಗಿದೆ.
ಮೂವಿ ಚೆನ್ನಾಗಿದೆ, ನೋಡ್ಬೋದು ಒಂದ್ಸರಿ. ಸಿನಿಮಾದಲ್ಲಿ ಒಂದು ಹೈಲೈಟ್ ಏನಂತಂದ್ರೆ ಲಾಸ್ಟ್ ಕ್ಲೈಮ್ಯಾಕ್ಸ್. ಸೊ ಮೂವಿ ತುಂಬಾ ಚೆನ್ನಾಗಿದೆ, ನೋಡ್ಬೋದು ಒಂದ್ಸರಿ, ಖಂಡಿತ ನೋಡಿ. ಫೈಟು, ಸಾಂಗ್, ಐಟಮ್ ಸಾಂಗ್ ಅಂತೂ ಚೆನ್ನಾಗಿದೆ, ಚೆನ್ನಾಗಿ ತಗೊಂಡಿದ್ದಾರೆ. ಒಳ್ಳೆ ಕ್ವಾಲಿಟಿ ಇರೋ ಮೂವಿ, ಫ್ಯಾಮಿಲಿ ಬಂದು ನೋಡೋಂಥ ಮೂವಿ, ಎಲ್ಲರೂ ನೋಡ್ಬೋದು. Thank you.
ತುಂಬಾ ಮಾಸ್ ಸಿನಿಮಾ, ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡುವಂತ ಸಿನಿಮಾ. ಹಾಡು ತುಂಬಾ ಚೆನ್ನಾಗಿದೆ, ಮೂವಿ ಚೆನ್ನಾಗಿ ಬಂದಿದೆ. ಫಸ್ಟ್ ಡೈರೆಕ್ಷನ್ ಅಲ್ಲಿ ಇಷ್ಟು ಚೆನ್ನಾಗಿ ಬಂದಿದೆ ಅಂದ್ರೆ ಮುಂದೆ ಡೈರೆಕ್ಷನ್ ಅಲ್ಲಿ ತುಂಬಾ ಚೆನ್ನಾಗಿ ಬರುತ್ತೆ. All the best.
ಇದೆ, ಕಾಮಿಡಿ ಎಲ್ಲ ಚೆನ್ನಾಗಿದೆ, ಫ್ಯಾಮಿಲಿ ಬಂದು ನೋಡ್ಬೋದು, ಚೆನ್ನಾಗಿದೆ ಫಿಲಮ್. ಎಲ್ಲ ಚೆನ್ನಾಗಿದೆ, ಎಲ್ಲ ಇಷ್ಟ ಆಯ್ತು.
ಸಾಂಗ್ ಇಷ್ಟ ಆಯ್ತಾ?
ಸಾಂಗ್ಸ್ ಎಲ್ಲ ಚೆನ್ನಾಗಿದೆ.
ಹೀರೋ ಆಕ್ಟಿಂಗ್ ಎಲ್ಲ ಚೆನ್ನಾಗಿದೆ, ಕಾಮಿಡಿ ತುಂಬಾ ಚೆನ್ನಾಗಿದೆ, ಎಲ್ಲರೂ ನೋಡ್ಬೋದು. ಫ್ಯಾಮಿಲಿ ಎಂಟರ್ಟೈನ್ಮೆಂಟು ಎಲ್ಲಿ ಎಲ್ಲರೂ ನೋಡ್ಬೋದು, ಚೆನ್ನಾಗಿದೆ.
ತುಂಬಾ ಚೆನ್ನಾಗಿತ್ತು. ಅಂಡ್ ಮೇನ್ಲಿ ಕ್ಯಾಸ್ಟಿಂಗ್ ತುಂಬಾ ಚೆನ್ನಾಗಿತ್ತು. ಈಗಿನ ಯೂತ್ಸ್ ಜಾಸ್ತಿ ನೋಡೋದಂದ್ರೆ ಸಾಂಗ್ಸ್ ಹೇಗಿದೆ, ಆಮೇಲೆ ಸ್ಟೋರಿ ಡೆಪ್ತ್ ಏನಿದೆ, ಇನ್ನೊಂದು ಕ್ಯಾಸ್ಟಿಂಗ್ ಯಾವ ತರ ಇರುತ್ತೆ, ಆ ಥರ ಕ್ಯಾರೆಕ್ಟರ್ಸ್ಗೆ ಯಾವ ಥರ ಫೇಸ್ ಹಾಕಿದ್ರೆ ಅಂದ್ರೆ ನಮ್ಮ ಹೀರೋ ಕ್ಯಾರೆಕ್ಟರ್ ಏನಿದೆ ಅವ್ರಿಗೆ ಮಾಸು ಕ್ಲಾಸು ಎಷ್ಟು ಚೆನ್ನಾಗಿ ಸೂಟ್ ಆಗ್ತಾ ಇದೆ ಅಂತ ಹೇಳಿದ್ರೆ ತುಂಬಾ ಚೆನ್ನಾಗಿ ಬಂದಿದೆ ಸಿನಿಮಾ. ಅಂಡ್ ಸ್ಟೋರಿ ಕೂಡ ಹಾಗೆ ಇಂಟರ್ವಲ್ ಬಿಫೋರ್ ಹೇಗೆ ತಗೊಂಡೋಗಿದ್ದಾರೆ, ಆಫ್ಟರ್ ಹೇಗೆ ತಗೊಂಡೋಗಿದ್ದಾರೆ, ಆಡಿಯನ್ಸ್ಗೆ ಸ್ವಲ್ಪನೂ ಬೇಜಾರಾಗದೇ ಇರೋ ಥರ, ಆ್ಯಂಡ್ ಸಿನಿಮಾನ ಮತ್ತೊಮ್ಮೆ ನೋಡಿದ್ರು ಫ್ಯಾಮಿಲಿ ಜೊತೆ ಮತ್ತೊಮ್ಮೆ ನೋಡಿದ್ರು ಕೂಡ ಬೇಜಾರಾಗದೇ ಇರೋ ಥರ, ಆ್ಯಂಡ್ ಫ್ಯಾಮಿಲಿ ಕೂಡ ಕೂತು ನೋಡೋ ಥರ, ಆ್ಯಂಡ್ ಟ್ವಿಸ್ಟ್ ತುಂಬ ಚೆನ್ನಾಗಿದೆ. ಒಬ್ಬರ ದ್ವೇಷವನ್ನ ಇನ್ನೊಬ್ರು ಅಂದ್ರೆ ಹೇಗೆ ಎಕ್ಸ್ಚೇಂಜ್ ಮಾಡಿಕೊಂಡು ಕೂಡ ಅವರು ಏನು ಸೇಡನ್ನ ತೀರ್ಸ್ಕೋಬಹುದು ಅನ್ನೋದನ್ನ ತೋರಿಸಿದ್ರು. ಕೊನೆಯದಾಗಿ ಇಷ್ಟ ಆಯ್ತು, ಕ್ಯಾಸ್ಟಿಂಗ್ ಇಷ್ಟ ಆಯ್ತು, ಸಾಂಗ್ಸ್ ಇಷ್ಟ ಆಯ್ತು, ಸ್ಟೋರಿ ಇಷ್ಟ ಆಯ್ತು. ಯೂತ್ಸಿಗೆ ಈಗಿನ ಜನರೇಷನ್ಗೆ ಯಾವ ತರ ಕತೆ ಬೇಕೋ ಆ ತರ ಕತೆ ಸಿಕ್ಕಿದೆ. ಆಲ್ the best ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ ಟೀಮ್ ರುದ್ರ.
ಮೂವಿ ಚೆನ್ನಾಗಿತ್ತು. ಅದು ಎಲ್ಲಕ್ಕಿಂತ ಜಾಸ್ತಿ ಎಂಟರ್ಟೈನ್ಮೆಂಟ್ ಸಿಕ್ತು ಎಲ್ಲರಿಗೂ. ಹೊಟ್ಟೆ ತುಂಬ ನಕ್ಕಿದ್ದೀವಿ, ಹೊಟ್ಟೆ ನೋವ್ತೈತೆ. ಸೊ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಕುತ್ಕೊಂಡು ನೋಡ್ಬೋದು. ಸಾಂಗ್ಸ್ ಎಲ್ಲ ಚೆನ್ನಾಗೈತೆ, ಮೂವಿ ಸಖತ್ತಾಗೈತೆ.
ಚೆನ್ನಾಗಿದೆ, ಮೂವಿ ಚೆನ್ನಾಗಿದೆ, ಎಲ್ಲರೂ ನೋಡ್ಬೋದು. ಎಲ್ಲರ ಆಕ್ಟಿಂಗು ಚೆನ್ನಾಗಿದೆ.
ಚೆನ್ನಾಗಿದೆ, ಫ್ಯಾಮಿಲಿ ಮೂವಿ. ಅವರು ಮತ್ತೆ ಫಿಲಮ್ ಮಾಡ್ಲಿ, ಜಾಸ್ತಿ ಜಾಸ್ತಿ ಫಿಲಮ್ ಮಾಡ್ಲಿ, ಜನ ಜಾಸ್ತಿ ಬಂದು ನೋಡ್ಲಿ, ಚೆನ್ನಾಗಾಗ್ಲಿ. ಆಲ್ the best ಮೂವಿಗೆ.
ಫಿಲಮ್ ಚೆನ್ನಾಗೈತೆ. ಅದನ್ನ ನಾವು ಜೋಕ್ಸ್ ಎಲ್ಲ ಕೇಳಿಸ್ಕೊಂಡೆ, ಹೊಟ್ಟೆ ನೋವ್ತಿತ್ತು ಅದನ್ನ ಕೇಳಿಸ್ಕೊಂಡು. ಜೈಲ್ನಲ್ಲಿರೋ ಹುಡುಗಿನೂ ಚೆನ್ನಾಗಿದ್ದಾರೆ, ಅವ್ರ ಆಕ್ಟಿಂಗ್ ಎಲ್ಲ ಚೆನ್ನಾಗೈತೆ. ಮೂವಿ ತುಂಬಾ ಚೆನ್ನಾಗಿತ್ತು. ಇಂಟರ್ವೆಲ್ ಆದ್ಮೇಲೆ ಟ್ವಿಸ್ಟ್ ತುಂಬಾ ಇಷ್ಟ ಆಯ್ತು.
ಅಂತ ಎಲ್ಲ ಹೊಸ ಮುಖಗಳು, ಹೊಸ ಪ್ರೊಡ್ಯೂಸರ್ ಎಲ್ಲ ಚೆನ್ನಾಗಿದೆ. ಮತ್ತೆ ರುದ್ರ ಅಂದ್ರೆ ಹೀರೋ ಮತ್ತೆ ಹೀರೋಯಿನ್ ತರ ಸಮಾಜದಲ್ಲಿ ಸಮಾಜಕ್ಕೆ ಯಾವ ತರ ಮಿಸ್ಗೈಡ್ ಮಾಡ್ತಿದ್ದಾರೆ, ಮತ್ತೆ ಸಮಾಜದಲ್ಲಿ ಯಾವ ತರ ಡ್ರಗ್ಸ್ ಕಂಟ್ರೋಲ್ ಮಾಡಬೇಕು, ಇದೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ಮತ್ತೆ ಅಮಾಯಕರಿಗೆ ಶಿಕ್ಷೆ ಕೊಟ್ಟು ಯಾವ ತರ ಇನ್ಫ್ಲೂಯೆನ್ಸ್ ಇರೋರು ಯೂಸ್ ಮಾಡ್ಕೊಳ್ತಾರೆ, ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಇನ್ನೂ ಚೆನ್ನಾಗಿ ಇಂಪ್ರೂವ್ ಮಾಡಿದ್ರೆ ಒಳ್ಳೆ ಮೆಸೇಜ್ ಆಗುತ್ತೆ ಸರ್. ಚೆನ್ನಾಗಿದೆ ಸರ್, ನೋಡ್ಬೋದು, ಫ್ಯಾಮಿಲಿ ಸಮೇತ ನೋಡ್ಬೋದು.
ಪಿಕ್ಚರ್ ಚೆನ್ನಾಗಿದೆ, ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡ್ಬೋದು. ಇದು ಎಲ್ಲ ಚೆನ್ನಾಗಿದೆ, ಸೀನು ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆ, ಕಾಮಿಡಿ ಎಲ್ಲ ಚೆನ್ನಾಗಿದೆ. ಹೊಸ ಹೀರೋಯಿನ್ ಚೆನ್ನಾಗಿದ್ದಾರೆ. ಹೊಸದಾಗಿ ಟ್ರೈ ಮಾಡಿದ್ರೆ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಇಷ್ಟ ಆಯ್ತಾ?
ಫ್ಯಾಮಿಲಿ ಕೂತ್ಕೊಂಡು ನೋಡ್ಬೋದು ಫಿಲ್ಮ್.
ಹೊಸ ಟೀಮು, ಹೊಸ ಪ್ರಯತ್ನ, ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿ ಪ್ರೆಸೆಂಟ್ ಮಾಡಿದ್ದಾರೆ. ಎಲ್ಲರೂ ನೋಡಿ. ನಾನು
ಸಿನಿಮಾ ತುಂಬಾ ಚೆನ್ನಾಗಿದೆ, ಎಲ್ಲರೂ ನೋಡಿ. ಯಾಕಂದ್ರೆ ಒಳ್ಳೆ ಸಾಂಗ್ಸ್ ಇದೆ ಇದರಲ್ಲಿ, ಒಂದು ಒಳ್ಳೆ ಐಟಮ್ ಸಾಂಗ್ ಕೂಡ ಇದೆ. ಬ್ಯಾಕ್ ಗ್ರೌಂಡ್ ಎಲ್ಲ ಚೆನ್ನಾಗಿದೆ, ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಕೂಡ ತುಂಬಾ ಚೆನ್ನಾಗಿದೆ. ಹೊಸ ಸ್ಟೋರಿನ ನಾವು ಇಲ್ಲಿ ತೋರಿಸಿದೀವಿ. ದಯವಿಟ್ಟು ಎಲ್ಲರೂ ಬಂದು ಥಿಯೇಟರ್ ಅಲ್ಲಿ ಸಿನಿಮಾ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ಫಸ್ಟ್ ಸಿನಿಮಾ ಅಲ್ವಾ, ತುಂಬಾ ಕಷ್ಟಪಟ್ಟು ಪ್ರೀತಿಯಿಂದ ಮಾಡಿದ್ದಾರೆ. ದಯವಿಟ್ಟು ನಮ್ಗೆಲ್ಲರೂ ಪ್ರೋತ್ಸಾಹಿಸಿ, ನಾವು ಮುಂದೆ ಸಿನಿಮಾ ಮಾಡೋದಕ್ಕೆ ಎಲ್ಲರೂ ಸಹಕರಿಸ್ಬೇಕು ಅಂತ ವಿನಂತಿಸ್ಕೊಳ್ತಿದ್ದೀನಿ ನಿಮ್ಮ ಹತ್ರ.
ಈಗ ಪ್ರೊಡ್ಯೂಸ್ ಮಾಡಿದ್ದೀವಿ ಇದು Rudraveena. So first attempt, first movie in the Karnataka releasing. Chandan ಅವ್ರದ್ದು ತುಂಬಾ hard work, almost last one week ಇಂದ ನಿದ್ರೆ ಇಲ್ಲ ಅವ್ರದ್ದು. So all over across Karnataka release ಮಾಡಿದ್ವಿ. ತುಂಬಾ ಥಿಯೇಟರ್ಸ್ ಎಲ್ಲ ಬಂದಿದೆ, ಮೈಸೂರು ಇರಲಿ, ಅಕ್ರಾಸ್ ಬ್ಯಾಂಗ್ಳೂರು ಇರಲಿ, ಒಳ್ಳೆ ಒಳ್ಳೆ ಥಿಯೇಟರ್ಸ್ ಅಲ್ಲಿ ರಿಲೀಸ್ ಮಾಡಿದ್ವಿ. So we are all happy about Chandan work. I am thank you Chandan for all your support. I am glad to be there with the part of future movies. Okay, God bless you. Thank you.
ಸರ್, ನಾನು ಆಕ್ಚುಲಿ ಸಿನಿಮಾ ನೋಡಕ್ ಆಗ್ಲಿಲ್ಲ. ಮೊದಲನೇದಾಗಿ ಓಪನಿಂಗ್ ಸೀನ್ ನೋಡಿದೆ, ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ಸೀನ್ ನೋಡಿದೆ, ಚೆನ್ನಾಗಿದೆ. ಸಿನಿಮಾ ಆಮೇಲೆ ಮ್ಯಾಟ್ನಿ ನೋಡಬೇಕು. ಸ್ವಲ್ಪ ಆರ್ಗನೈಸಿಂಗ್ ಅದು ಇದು ಆಸ್ ಅ ಡಿಸ್ಟ್ರಿಬ್ಯೂಟರ್ ವರ್ಕ್ ಅನ್ನೋದು ಇರುತ್ತಲ್ಲ ಅದು. ಸಿನಿಮಾ ಬಗ್ಗೆ ನೋಡಿ ಮಾತಾಡೋದಕ್ಕಿಂತ ನಾನು ಒಂದು ಮಾತು ಹೇಳ್ತೀನಿ. ಪ್ರೊಡ್ಯೂಸರ್ ಬಂದು ಲಕ್ಷ್ಮಣ್ ಅಂತ ಅಂದ್ಬಿಟ್ಟು ನಮ್ಗೆ ಒಳ್ಳೆ ಸ್ನೇಹಿತರು. ಇವ್ರು ಮೂಲತಃ ಇಲ್ಲೇ ಬೆಂಗಳೂರಿನವರೇನೆ ಇವರು. ಇವ್ರ ಮಿಸ್ಸಸ್ ಇಲ್ಲೇ ನಮ್ಮ ಕರ್ನಾಟಕದ ಕನ್ನಡತಿ ಇವ್ರ ಮಿಸ್ಸಸ್. ಇಲ್ಲಿಂದ ಹೋಗಿ ತೆಲುಗು ಸಿನಿಮಾನ ಮಾಡಿ ಅಲ್ಲಿ ಆಂಧ್ರದಲ್ಲಿ ಅವರು ಸ್ಕ್ರೀನಿಂಗ್ ಮಾಡಿದ್ರು. ಅಲ್ಲಿ ಒಂದು ಲೆವೆಲ್ಗೆ ಹೋಯ್ತು ಸಿನಿಮಾ. ಅವತ್ತು ಪುನೀತ್ ರಾಜ್ಕುಮಾರ್ ಅವ್ರದ್ದು ಗಂಧದ ಗುಡಿ ರಿಲೀಸ್ ಇತ್ತು. ಹಾಗಾಗಿ ಇಲ್ಲ ಸರ್, ನಾವು ಅಪ್ಪು ಅವ್ರ ದೊಡ್ಡ ಅಭಿಮಾನಿ, ಅವ್ರ ವಿರುದ್ಧ ನಾವು ಸಿನಿಮಾ ರಿಲೀಸ್ ಮಾಡಲ್ಲ ಅಂತ ಹೇಳಿ ಪೋಸ್ಟ್ಪೋನ್ ಮಾಡಿದ್ರು. ತದನಂತರ ಒಂದು ವರ್ಷ ಅವ್ರ ಕೈಲಿ ಸಿನಿಮಾ ಮಾಡಕ್ ಆಗಿರ್ಲಿಲ್ಲ. ನನಗೆ ಕೇಳಿದಾಗ ಹಿಂಗೆ ಹಿಂಗೆ ಮಾಡ್ಕೊಡಿ ಸರ್ ಅಂದಾಗ ನಾನು ಸಿನಿಮಾನ ಡೀಟೇಲಿಂಗ್ ಕೇಳಿದೆ. ನಾನು ಆಂಧ್ರದಲ್ಲಿ ಒಪಿನಿಯನ್ ಕೇಳಿದೆ. ಚೆನ್ನಾಗಿದೆ ಸಿನಿಮಾ, ಚೆನ್ನಾಗಿ ಹೋಗಿದೆ ಒಂದು ರೇಂಜಿಗೆ ಅಂತ ಹೇಳಿದ್ರು. ಸೊ ಇವತ್ತು ಯಾವುದು ಸಿನಿಮಾಗಳಿರಲಿಲ್ಲ, ತೆಲುಗು ಸಿನಿಮಾಗಳು. ಪ್ಲಾನ್ ಮಾಡಿ ಆಸ್ ಎ ಡಿಸ್ಟ್ರಿಬ್ಯೂಟರ್ ಆಗಿ ನಾನು ಸಿನಿಮಾ ರಿಲೀಸ್ ಮಾಡಿದ್ದೀನಿ. ಬೆಂಗಳೂರು ಸೇರಿದಂತೆ ಒಂದು 40ರಿಂದ 50 ಸೆಂಟರ್ ಓಪನ್ ಮಾಡಿದ್ದೀವಿ. ಮಾಲಿಂದ ಹಿಡಿದು ಸಿಂಗಲ್ ಸ್ಕ್ರೀನ್ ಹಿಡಿದು ಬೆಂಗಳೂರು ಭೂಮಿಕಾ ಇರ್ಬೋದು, ಮೈಸೂರು ಸಂಗಮ್ ಇರ್ಬೋದು, ಹಾಸನ ಸಹ್ಯಾದ್ರಿ ಇರ್ಬೋದು. ಸಿನಿಮಾ ಎಲ್ಲ ಒಳ್ಳೆ ಸೆಂಟರ್ಗಳೇ ಸಿಕ್ಕಿದೆ. ಬಂದಿರೋ ಆಡಿಯನ್ಸ್ ಬಂದಿದ್ದಾರೆ, ಫ್ಯಾಮಿಲಿ ಬಂದಿದ್ದಾರೆ. ಇವತ್ತೆಲ್ಲ ಪೇಪರ್ಗಳೆಲ್ಲ ಆರ್ಟಿಕಲ್ ಬಂದಿದೆ. ಹಂಗಾಗಿ ಅದನ್ನ ಕೆಲವರು ನೋಡಿ ಬಂದಿದ್ದಾರೆ. ಸಿನಿಮಾನ ಎಂಜಾಯ್ ಮಾಡಿದ್ರು ಫ್ರೇಮ್ ಟು ಫ್ರೇಮ್. ಅದು ಖುಷಿ ಆಯ್ತು ನನಗೆ. ಸೊ ನನಗೆ ಒಂದು ಹೋಪ್ ಇರೋದು ಏನಂತಂದ್ರೆ ಮ್ಯಾಟ್ನಿ ಮೇಲೆ ಪಿಕಪ್ ಆಗ್ಬೋದು ಸಿನಿಮಾ. ಮಾರ್ನಿಂಗ್ ಶೋ ಅವರೇಜ್ ಮಳೆ ಬೇರೆ ಇತ್ತು, ಒಂದು 50% ಕವರ್ ಆಗಿದೆ, ಇಲ್ಲ ಅಂತಲ್ಲ. ನೋಡ್ಬೇಕು ಸರ್, ಸಿನಿಮಾ ಯಾವ ರೀತಿ ಕವರ್ ಆಗಿದೆ, ಆ ರೀತಿ ಮೂವ್ ಆಗುತ್ತೆ, ನೋಡ್ಕೊಂಡು ನಾವು ಮಾಡೋಣ ಅಂತ ಅಂದ್ಬಿಟ್ಟು ಸರ್.
Rudraveena movie Kannada ಕರ್ನಾಟಕದಲ್ಲಿ ರಿಲೀಸ್ ಆಗಿದೆ ಇವತ್ತು. ತುಂಬಾ ಖುಷಿ ಆಯ್ತು ಬಹಳ. ಇದು ತೆಲುಗಿನಲ್ಲಿ ಆಲ್ರೆಡಿ ರಿಲೀಸ್ ಆಗಿದೆ, ಅಲ್ಲಿ ಸೂಪರ್ ಟಾಕ್ ಇತ್ತು. ಸೊ ಕನ್ನಡನಲ್ಲಿ ನಮ್ಮ ಕಡೆಯವರೆಲ್ಲ ಇಲ್ಲೇ ಅವರೇ, ಲೋಕಲ್ ಅವರು. So all out Karnataka release ಮಾಡಿದ್ದೀವಿ. ಸೊ ಎಲ್ಲ ಫೀಡ್ಬ್ಯಾಕ್ ಚೆನ್ನಾಗಿದೆ. ಸೊ ಕರ್ನಾಟಕದಲ್ಲಿ ಪ್ರತಿಯೊಬ್ಬರದ್ದು ಆಶೀರ್ವಾದ ಬೇಕಾಯ್ತು. Thank you so much. Media, ನಿಮ್ಮ ಸಪೋರ್ಟ್ ಬೇಕೇ ಬೇಕು ನಮಗೆ. So electronic media, print media ಎಲ್ಲರಿಗೆ ಧನ್ಯವಾದಗಳು. So we need your blessings and please promote this movie. ಒಳ್ಳೆ ಮೂವಿ. Thank you all.